ವೈಜ್ಞಾನಿಕತೆ ಅನೇಕ ಸಂದರ್ಭಗಳಲ್ಲಿ ನಮ್ಮ ಗ್ರಹಿಕೆಯಲ್ಲಿರುತ್ತೆ, ನಮ್ಮ ಸಂವೇದನೆಯಲ್ಲಿ ಇಲ್ಲ. ಕುವೆಂಪು ಅವರನ್ನು ಒಂದು ಸಲ ರಾಮದಾಸ್ ಒಂದು ಪ್ರಶ್ನೆ ಕೇಳ್ತಾರೆ. ಅಷ್ಟೊತ್ತಿಗಾಗಲೇ ತೇಜಸ್ವಿ ಮೂಡಿಗೆರೆಗೆ ಶಿಫ್ಟ್ ಆಗಿಬಿಟ್ಟಿದ್ರು. ನೀವು ಯಾಕೆ ಸರ್ ಮೂಡಿಗೆರೆಗೆ ಬರೋದಿಲ್ಲ, ಬನ್ನಿ ನಾಳೆನೇ ಹೋಗೋಣ ಅಂತ ಹೇಳ್ತಾರೆ. ಕೇಳಿದ್ದಕ್ಕೆ ಕುವೆಂಪು ಹೇಳ್ತಾರೆ, ನನಗೂ ಇಷ್ಟ ಕಣೋ ಮರಯ್ಯ ಮೂಡಿಗೆರೆಗೆ ಬರೋಕ್ಕೆ, ಆದರೆ ಆ ಮೂಡಿಗೆರೆಗೆ ಹೋಗೋ ಬಸ್ಸೆಲ್ಲ ಧರ್ಮಸ್ಥಳದ ಮೇಲೆ ಹೋಗ್ತವೆ, ಆ ಬಸ್ಸುಗಳಲ್ಲಿ ಹೋಗೋದನ್ನು ನನಗೆ ತಡ್ಕೊಳಕ್ಕಾಗೋದಿಲ್ಲ ಮರಯ್ಯ. ಆ ಬಸ್ನಲ್ಲಿ ಎಲ್ಲ ತಲೆ ಬೋಳಿಸ್ಕೊಂಡು ವಾಂತಿ ಮಾಡಿಕೊಂಡು ಕಿಟಕಿನಲ್ಲಿ ಟವಲ್ ಒಣಗಾಕೊಂಡು ಎಲ್ಲ ಇರ್ತಾರೆ ಮರಯ್ಯ. ಈ ಜನಕ್ಕೆಲ್ಲ ಬುದ್ಧಿ ಬರೋದು ಯಾವಾಗಪ್ಪ? ನಾನಂತೂ ಬರಲ್ಲ ಬಿಡು, ಯಾವಾಗಲಾದರೂ ಕಾರ್ ತೊಗೊಂಡು ಕಾರಲ್ಲಿ ಹೋಗೋದಾದರೆ ನಾನು ಬರ್ತೀನಿ ಅಂತ ಕುವೆಂಪು ಉತ್ತರ ಕೊಡ್ತಾರೆ. ಅದಾಗಿ ಕೆಲವು ವರ್ಷಗಳಲ್ಲಿ ಕುವೆಂಪು ತೀರ್ಕೊಳ್ತಾರೆ. ಕುವೆಂಪು ಅವರ ಅಂತ್ಯಕ್ರಿಯೆ ಕುಪ್ಪಳಿನಲ್ಲಿ ನಡೀತಾ ಇರಬೇಕಾದ್ರೆ ತೇಜಸ್ವಿ ಅವ್ರ ಕೈಗೆ ಒಂದು ಗಂಧದ ಚಕ್ಕೆಯನ್ನು ಕೊಡ್ತಾರೆ ಅವರ ಪಾರ್ಥಿವ ಶರೀರದ ಮೇಲೆ ಇಡಕ್ಕೆ ಅಂತ. ಅವರು ಬಲಗೈಲಿ ತಗೊಂಡು ತೇಜಸ್ವಿ ಇಡಕ್ಕೆ ಅಂತ ಹೋದಾಗ ಹಿಂದೆ DB ಚಂದ್ರೇಗೌಡರು ಇರ್ತಾರೆ, ನಮ್ಮ ಮಾಜಿ ಮಂತ್ರಿಗಳಾಗಿದ್ದವರು. ಅವರು ಅಯ್ಯೋ ಶವದ ಮೇಲೆ ಗಂಧದ ಚಕ್ಕೆನ ಬಲಗೈಯಲ್ಲಿ ಇಡಬಾರ್ದು, ಎಡಗೈಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಆ ಗಳಿಗೆನಲ್ಲಿ ಬರೀತಾರೆ ತೇಜಸ್ವಿ, ಆ ಗಳಿಗೆನಲ್ಲಿ ನನ್ನ ಮನಸ್ಸಿಗೆ ಅನಿಸಿದ್ದೇನು ಅಂದರೆ, ಇವಾಗ ನಾನು ಬಲಗೈಯಲ್ಲಿ ಇಟ್ಟರೆ ಸರಿ, ಯಾಕೆ ಅಂತಂದರೆ ನಾನು ಜೀವಮಾನ ಪೂರ್ತಿ ಅದನ್ನೇ ಪಾಲಿಸ್ಕೊಂಡು ಬಂದಿರೋದು, ನಮ್ಮಪ್ಪ ನಂಗೆ ಹೇಳ್ಕೊಟ್ಟಿರೋದು ಅದನ್ನೇ. ನಾನು ಎಡಗೈಯಲ್ಲಿಟ್ಟರೆ ಈ ಲೋಕನ ನಾನು ಮೆಚ್ಚಿಸಬಹುದು, ಲೋಕ ರೂಢಿಗೆ ನಾನು ವಿರುದ್ಧವಾಗಿ ನಡ್ಕೊಂಡಂಗೆ ಆಗಲ್ಲ, ಏನು ಮಾಡೋದು ಅಂತ ತೇಜಸ್ವಿ ಬರೀತಾರೆ. ನಾನು ಗಂಧದ ಚಕ್ಕೆಯನ್ನು ಬಲಗೈಯಲ್ಲೇ ಇಟ್ಟೆ ಅಂತ. ಈ ಎರಡು ಉದಾಹರಣೆಗಳನ್ನು ಯಾಕೆ ನಾನಿಲ್ಲಿ ತಗೊಂಡೆ ಅಂತಂದರೆ, ಇಷ್ಟೊತ್ತು ಇವರೆಲ್ಲ ಪರಿಣಿತರೆಲ್ಲ ಮಾತಾಡ್ತಾ ಇರುವಾಗ ನನಗೆ ಅನ್ನಿಸ್ತಾ ಇದ್ದಿದ್ದು, ಆ ಸವಾಲುಗಳ ಬಗ್ಗೆ ನಾವು ಮತ್ತೆ ಮತ್ತೆ ಮಾತಾಡ್ತಿದ್ದೀವಲ್ಲ, ವೈಜ್ಞಾನಿಕತೆ ಮತ್ತು ಆ ವೈಜ್ಞಾನಿಕತೆ ಅನ್ನೋದು ಯಾಕೆ ನಮ್ಮ ಬದುಕಿನ ಒಂದು ಭಾಗ ಆಗಿಲ್ಲ ಅನ್ನೋದನ್ನೇ ನಾವು ಮಾತಾಡ್ತಾ ಇದ್ದೀವಿ. ಯಾಕೆ ಆಗಿಲ್ಲ? ಯಾಕೆ ಆಗಿಲ್ಲ ಅಂದರೆ ನನಗನ್ಸೋದು, ವೈಜ್ಞಾನಿಕತೆಯ ಬಗೆಗೆ ನಾವು ತುಂಬ ಚಿಂತೆ ಮಾಡಿದ್ದೀವಿ, ಚಿಂತನೆ ಮಾಡಿದ್ದೀವಿ, ತುಂಬ ಬರೆದಿದ್ದೀವಿ, ಎಲ್ಲ ಚರ್ಚೆ ಮಾಡ್ತಿದ್ದೀವಿ, ಎಲ್ಲ ಮಾಡ್ತಿದ್ದೀವಿ. ಆದರೆ ವೈಜ್ಞಾನಿಕತೆ ಅನೇಕ ಸಂದರ್ಭಗಳಲ್ಲಿ ನಮ್ಮ ಗ್ರಹಿಕೆಯಲ್ಲಿರುತ್ತೆ, ನಮ್ಮ ಸಂವೇದನೆಯಲ್ಲಿ ಇಲ್ಲ. ಅದು ನಮ್ಮ ಸಂವೇದನೆಯಲ್ಲಿ ಇದ್ದಿದ್ದರೆ ನಾವು ಇವತ್ತು ಎದುರಿಸ್ತಾ ಇರುವ ಈ ಸವಾಲುಗಳನ್ನು ಈ ಪ್ರಮಾಣದಲ್ಲಿ ನಾವು ಎದುರಿಸ್ತಾ ಇರಲಿಲ್ವೇನೋ ಅಂತ ನನಗೆ ಅನಿಸುತ್ತೆ. ಇಷ್ಟು ಹೇಳ್ತಾ ಇರುವಾಗ ನಾನು ಸಿನಿಕಳ ಹಾಗೆ ನಿರಾಶಾವಾದಿಯ ಹಾಗೆ ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಕಾಗಿಲ್ಲ. ಆದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಸಾಹಿತ್ಯದಲ್ಲಿ ನಡೆದಿರುವ ಅನೇಕ ಪ್ರಯತ್ನಗಳು, ಪ್ರಯೋಗಗಳು ಇವೆಲ್ಲದರ ಬಗೆಗೂ ಬಹಳ ಸಂಕ್ಷಿಪ್ತವಾಗಿ ಕೆಲವು ವಿಚಾರಗಳನ್ನು ಮಾತಾಡ್ತೀನಿ.
ಕುವೆಂಪು ವೈಸ್ ಚಾನ್ಸಲರ್ ಆಗಿ ಚಾರ್ಜ್ ತಗೊಂಡ್ಮೇಲೆ ಅದಕ್ಕೆ ಮಾನಸ ಗಂಗೋತ್ರಿ ಅಂತ ಹೆಸರು ಕೊಟ್ಟರು. ಮೂರು ಭಾಗಗಳಾಗಿ ಅವರು ವಿಶ್ವವಿದ್ಯಾಲಯವನ್ನು ವಿಂಗಡಿಸಿದ್ರು. ಒಂದು ಬೋಧನಾಂಗ, ಇನ್ನೊಂದು ಕಾರ್ಯಾಂಗ, ಇನ್ನೊಂದು ಪ್ರಸಾರಾಂಗ. ಆ ಪ್ರಸಾರಾಂಗ ಅನ್ನೋದು ಕುವೆಂಪು ಏನು ಶುರು ಮಾಡಿದ್ರಲ್ಲ, ಅದು ಅಲ್ಲಿಯ ತನಕ ಭಾರತದ ಯಾವ ವಿಶ್ವವಿದ್ಯಾಲಯಗಳಲ್ಲೂ ಇರಲಿಲ್ಲ ಪ್ರಸಾರಾಂಗ ಅನ್ನೋದು. ಆ ಪ್ರಸಾರಾಂಗ ಅಂದರೆ ಏನು ಅನ್ನೋದನ್ನು ಎಲ್ರಿಗೂ ಅವರು ತಿಳಿಸ್ಬೇಕಾಗಿತ್ತಲ್ಲ ಕುವೆಂಪು. ತಿಳಿಸೋ ಹೊತ್ತಿನಲ್ಲಿ ಕುವೆಂಪು ಹೇಳ್ತಾರೆ, ಈ ವಿಶ್ವವಿದ್ಯಾಲಯ ನಡೀತಾ ಇರೋದು ಸಾರ್ವಜನಿಕರ ಹಣದಿಂದ, ಸಾರ್ವಜನಿಕರ ತೆರಿಗೆಯ ಹಣದಿಂದ. ಆ ತೆರಿಗೆಯ ಹಣದ ಮೇಲೆ ಹಕ್ಕಿರೋದು ನಮ್ಮ ಜನಸಾಮಾನ್ಯರಿಗೆ, ನಮ್ಮ ಸಾರ್ವಜನಿಕರಿಗೆ. ವಿಶ್ವವಿದ್ಯಾಲಯದ ಹಣ ಇರ್ಬೋದು, ಬೇರೆ ಬೇರೆ ಬಗೆಯ ಸಂಪನ್ಮೂಲಗಳಿರ್ಬೋದು, ಅವೆಲ್ಲವೂ ಅಂತಿಮವಾಗಿ ತಲುಪಬೇಕಾಗಿರೋದು ಜನಸಾಮಾನ್ಯರನ್ನು ಅಂಥೇಳಿ ಅವರು ಹೇಳ್ತಾರೆ. ಈ ಹೊತ್ತಿನ ಅಗತ್ಯ ಏನಿದೆಯೋ ಅದನ್ನು ಪೂರೈಸಬೇಕಾಗಿರೋದು ನಮ್ಮೆಲ್ಲರ ಮೊದಲ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾವೆಲ್ಲರೂ ಪಾಠ ಮಾಡ್ತೀವಿ, ನಾವೆಲ್ಲರೂ ಪಂಡಿತರು, ಬೇಕಾದಷ್ಟು ಅಂದರೆ ವಿಜ್ಞಾನದಲ್ಲಿರ್ಬೋದು, ಸಾಹಿತ್ಯದಲ್ಲಿರ್ಬೋದು, ಬೇರೆ ಬೇರೆದಲ್ಲಿರ್ಬೋದು, ಬೇಕಾದಷ್ಟು ಬರಿತೀವಿ, ಎಲ್ಲ ಮಾಡ್ತೀವಿ. ಆದರೆ ನಿಜವಾಗಿ ಯಾರು ಅದರ ನಿಜ ವಾರಸುದಾರರಾಗಬೇಕು ಅವರನ್ನು ಅದು ತಲುಪ್ತಾ ಇಲ್ಲ. ಆ ಕಂದರದಿಂದಲೇ ಭಾರತ ಈ ಸ್ಥಿತಿಯಲ್ಲಿದೆ ಅಂತ ಹೇಳಿ ಕುವೆಂಪು ಹೇಳ್ತಾರೆ. ನಾನು ಈ ವರ್ಷದಿಂದಲೇ, ಈ ಶೈಕ್ಷಣಿಕ ವರ್ಷದಿಂದಲೇ ಪ್ರಚಾರೋಪನ್ಯಾಸ ಮಾಲೆಯನ್ನು ಶುರು ಮಾಡ್ತಾ ಇದ್ದೀನಿ, ನನ್ನ ಎಲ್ಲ ಸಹೋದ್ಯೋಗಿಗಳ ಸಹಕಾರ ನಿರೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಶುರುವಾದದ್ದು ಪ್ರಚಾರೋಪನ್ಯಾಸ ಮಾಲೆ. ಆ ಪ್ರಚಾರೋಪನ್ಯಾಸ ಮಾಲೆಯಲ್ಲಿ ಕುವೆಂಪುನೇ ಸ್ವತಃ ಕೂತು ಪಟ್ಟಿ ಹಾಕ್ತಾರೆ. ಒಂದು 260 ವಿಷಯ ಅವರು ಪಟ್ಟಿ ಮಾಡ್ತಾರೆ. ಪಟ್ಟಿ ಮಾಡಿ ಅವರು ತನ್ನ ಎಲ್ಲ ಕಲೀಗ್ಸ್ನ ಕರೆದ್ಬಿಟ್ಟು ಒಂದು ಮೀಟಿಂಗ್ ಮಾಡಿ ಹೇಳ್ತಾರೆ, ಈ ಎಲ್ಲ ವಿಷಯಗಳ ಬಗೆಗೆ ನೀವು ಬೆಂಗಳೂರಲ್ಲಿ, ಮೈಸೂರಲ್ಲಿ ಮಾತಾಡಬೇಕಾಗಿಲ್ಲ, ನೀವು ಪ್ರತಿ ವೀಕೆಂಡು ಹಳ್ಳಿಗಳಿಗೆ ಹೋಗಬೇಕು. ಹಳ್ಳಿಗಳಲ್ಲಿ ಸಾಯಂಕಾಲ, ಬೆಳಿಗ್ಗೆ ಅಲ್ಲ, ಅವರೆಲ್ಲರೂ ರೈತರು, ಅವರೆಲ್ಲರೂ ಅವ್ರ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ನೀವು ಸಾಯಂಕಾಲ ಈ ವಿಷಯವನ್ನು ಕುರಿತು ಈ 260ರಲ್ಲಿ ಒಂದೊಂದು ಟೀಮ್ ಮಾಡಿಕೊಂಡು ಒಂದೊಂದು ಹಳ್ಳಿಗೆ ಹೋಗಿ ನೀವು ಮಾತಾಡಬೇಕು. ಹಾಗೆ ಮಾತಾಡೋವಾಗ ಅವ್ರಿಗೆ ಅರ್ಥ ಆಗೋ ಹಂಗೆ ಮಾತಾಡಬೇಕು ಅಂತ ಹೇಳ್ತಾರೆ. ಅಲ್ಲಿರುವ ಎಲ್ಲ ಟೀಚರ್ಸ್ಗೆ, ನಿಮಗೆಲ್ಲ ಗೊತ್ತಿರಬೇಕಿಲ್ಲ ತುಂಬ ಜನಕ್ಕೆ, ಜಿ ಹನುಮಂತರಾಯರು ಅದರ ಪ್ರಸಾರಾಂಗದ ಮೊದಲ ನಿರ್ದೇಶಕರಾಗಿದ್ದವರು. ಎಷ್ಟು ಅದ್ಭುತವಾದ ಕೆಲಸವನ್ನು ಆ ಎಲ್ಲ ಅಧ್ಯಾಪಕರು ಮಾಡ್ತಾರೆ ಅಂತಂದರೆ, ಒಂದೊಂದು ಹಳ್ಳಿಗೆ ಇಬ್ಬರೋ ಮೂವರೋ ಹೋಗೋದು, ಹೋಗ್ಬಿಟ್ಟು ಅವರು ಗ್ರಹಣದ ಮೇಲೂ ಮಾತಾಡ್ತಾಯಿದ್ರು, ಆಯಿತಾ, ಅಮಾವಾಸ್ಯೆ ಮೇಲೂ ಮಾತಾಡ್ತಾಯಿದ್ರು, ಕಾಯಿಲೆಗಳ ಮೇಲೂ ಮಾತಾಡ್ತಾಯಿದ್ರು, ಮನುಷ್ಯರ ದೇಹದ ಬಗ್ಗೆ ಮಾತಾಡ್ತಾಯಿದ್ರು, ಲೈಂಗಿಕತೆಯ ಬಗ್ಗೆ ಅವರು ಟಚ್ ಮಾಡದೇ ಇರುವ ವಿಷಯಗಳೇ ಇರಲಿಲ್ಲ. ಆದರೆ ಅವ್ರಿಗೆ ಬಹಳ ತೊಡಕಾಗಿದ್ದು ಆರಂಭದಲ್ಲಿ ಯಾವುದು ಅಂತಂದರೆ, ಅದನ್ನು ಸರಳವಾಗಿ ಎಲ್ರಿಗೂ ಅರ್ಥವಾಗುವ ಹಾಗೆ ಹೇಳಬೇಕಿತ್ತಲ್ಲ.
ಎಷ್ಟು ಕಷ್ಟಪಟ್ವಿ ಅನ್ನೋದನ್ನು ನೀವು ಮೂರ್ತಿರಾಯರ, ಹನುಮಂತರಾಯರ, VC ಅವರ ಯಾರ ಪುಸ್ತಕಗಳು ನೋಡಿದ್ರೂ ನಿಮ್ಗೆ ಅದರಲ್ಲಿ ಗೊತ್ತಾಗುತ್ತೆ. ಅವ್ರು 4 ಜನ ಕೂತ್ಕೊಳ್ಳೋದು ಮುಂದೆ, ಯಾವುದೋ ಒಂದು ಪ್ರೈಮರಿ ಸ್ಕೂಲು, ಇವರೆಲ್ಲರೂ ಅಲ್ಲಿ ಕೂತ್ಕೊಳ್ಳೋದು, ಒಬ್ಬರು ಮಾತಾಡೋದು, ಅವ್ರು ಮಾತಾಡೋವಾಗ ಅವ್ರಿಗೇನಾದರೂ ತೊಡಕಾದ್ರೆ ಇವ್ರು ಹೇಳೋದು. ಒಂದ್ಸಲ ಅಂತೂ ಎಷ್ಟು ಸಣ್ಣ ವಿಷಯದ ಬಗ್ಗೆ ಅವ್ರಿಗೆ ತೊಡಕಾಗ್ಬಿಡುತ್ತೆ ಅಂದರೆ, ಒಂದು ಪ್ರಾಣಿ ಬಗ್ಗೆ ಅವ್ರೇನೋ ಮಾತಾಡ್ತಿರ್ತಾರೆ ಯಾರು, ಅವ್ರಿಗೆ ಬಾಲ ಅನ್ನೋ ಪದ ತಕ್ಷಣ ಬರಲ್ಲ ಕನ್ನಡದಲ್ಲಿ. ಎದುರಿಗೆ ಕೂತಿರೋದು ರೈತರು, ಇವರು the tail you know the tail ಅಂತ ಹೇಳ್ತಿರ್ತಾರೆ. ಅವಾಗ ಎದುರಿಗಿರೋರು ಬಾಲ ಕಣ್ರಿ ಅಂತ ಅವ್ರಿಗೆ ಹೇಳ್ಕೊಡ್ಬೇಕಾಗಿ ಬರುತ್ತೆ. ಅವ್ರು ಹೇಳ್ತಾರೆ, ಆ ಪ್ರಾಣಿಗೆ ಬಾಲ ಅನ್ನೋ ಪದ ನಾವು ಹೇಳ್ಕೊಟ್ವಿ ಅವತ್ತು ಅಂತ ಅವರು ಹೇಳ್ತಾರೆ. ಯಾಕೆ ಈ ಸಂಗತಿಯನ್ನು ನಾನು ಇಷ್ಟು ದೀರ್ಘವಾಗಿ ಹೇಳೋಕ್ಕೆ ಆಸೆ ಪಡ್ತಿದ್ದೀನಿ ಅಂತಂದರೆ, ಸಾಹಿತ್ಯದ ಬಹಳ ಆಳವಾದ ವಿದ್ಯಾರ್ಥಿಯಾಗಿದ್ದಂತಹ ಕುವೆಂಪು ಅದೇ ಹೊತ್ತಿಗೆ ಸಾಮಾಜಿಕ ನ್ಯಾಯ, ಭಾರತದ ಪರಿಸ್ಥಿತಿ ಮತ್ತು ಭಾರತದ ಭವಿಷ್ಯ ಇದೆಲ್ಲದರ ಬಗೆಗೆ ದಾರ್ಶನಿಕ ಅನ್ಬಹುದಾದ ಕಾಣಿಕೆಯ ನೆಲೆಗಳನ್ನು ಕುವೆಂಪು ಪಡ್ಕೊಂಡಿದ್ರು. ಆವಾಗ UGC ಅಂತ ಇರಲಿಲ್ಲ ಅಂತ ಕಾಣುತ್ತೆ ನಂಗೆ, ಅದರ ಹೆಸರೇನು ಅಂತ ಗೊತ್ತಿಲ್ಲ, ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ, ಸಮಥಿಂಗ್ ಲೈಕ್ that. ಅವರು ಒಂದ್ಸಲ ಕುವೆಂಪು VC ಆಗಿದ್ದಾಗಲೇ ಬರ್ತಾರೆ. ಇಲ್ಲಿ ಅದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದಾದ್ಮೇಲೆ ಕುವೆಂಪು ನಡೆಸ್ತಾ ಇದ್ದ ಪ್ರಯೋಗಗಳನ್ನು ನೋಡಿ ಅದರ ಅಧ್ಯಕ್ಷರು ಹೋಗಿದ್ದೆ ಕೇಂದ್ರ ಸರ್ಕಾರಕ್ಕೆ ಒಂದು ವರದಿ ಕೊಡ್ತಾರೆ, ಭಾರತದ ಎಲ್ಲ ವಿಶ್ವವಿದ್ಯಾಲಯಗಳು ಈ ಮೈಸೂರು ವಿಶ್ವವಿದ್ಯಾಲಯವನ್ನು ಅನುಸರಿಸಬೇಕು, ಇಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಅವರು ಹೇಳ್ತಾರೆ. ಪ್ರಸಾರಾಂಗ ಅನ್ನೋದು ವಿಶ್ವವಿದ್ಯಾಲಯಗಳ ಒಂದು ಭಾಗ ಆಗಿದ್ದು ಕುವೆಂಪು ಅದನ್ನು ಘೋಷಣೆ ಮಾಡಿದ್ದಾದ್ಮೇಲೆ. ಬರೀ ಭಾಷಣ ಮಾಡಿಸಿದ್ದಲ್ಲ ಕುವೆಂಪು, ಅದೆಲ್ಲವನ್ನೂ ಕೂಡ ಪ್ರಚಾರೋಪನ್ಯಾಸ ಮಾಲೆ ಅಂತ ಒಂದು ಸಣ್ಣ ಸಣ್ಣ ಪುಸ್ತಕ, ಅವನ ನಾಲ್ಕಾಣೆ ಪುಸ್ತಕ ಅಂತ ಕರಿತಾ ಇದ್ರಲ್ವ ಅವಾಗ, ಈ ಎಲ್ಲ ವಿಷಯಗಳ ಮೇಲೂ ಆ ಪುಸ್ತಕಗಳನ್ನು ಅವರು ಪ್ರಕಟ ಮಾಡಿದ್ರು. ಹಾಗೆ ಪ್ರಕಟ ಮಾಡೋವಾಗ ಸ್ವತಃ ಕುವೆಂಪು ಅವುಗಳ ಸ್ಕ್ರಿಪ್ಟ್ಗಳನ್ನು ನೋಡ್ತಾ ಇದ್ರಂತೆ. ನೋಡಿ ಅದೆಲ್ಲೋ ಕ್ಲಿಷ್ಟವಾಗಿದೆ ಪದ, ಕಷ್ಟ ಆಗತ್ತೆ ಅದು ಅಂತ ಅನ್ಸಿದ್ರೆ ಕುವೆಂಪುನೇ ಕೂತು ಅದನ್ನು ಬದಲಾಯಿಸ್ತಾ ಇದ್ರು. ಹೀಗೆ ಬದಲಾಯಿಸಿ ಸುಮಾರು 200-300 ಪುಸ್ತಕಗಳನ್ನು ಕುವೆಂಪು ಪ್ರಕಟ ಮಾಡಿದ್ರು. ಈ ಹೊತ್ತಿಗೂ ಅವು ಕನ್ನಡದ ಆಸ್ತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಅಲ್ಲಿ ಅವರು ವಿಜ್ಞಾನದ ಬಗೆಗೆ ಮಾತ್ರ ಅಲ್ಲ, ಅಂದರೆ ಬೇಸಿಕ್ ಫಿಸಿಕ್ಸ್ ಬಗೆಗೆ, ಕೆಮಿಸ್ಟ್ರಿ ಬಗೆಗೆ ಅಷ್ಟೇ ಅಲ್ಲ, ಸಾಹಿತ್ಯದ ಕೆಲವು ಸಂಗತಿಗಳ ಬಗೆಗೂ ಅವರು ಪುಸ್ತಕಗಳನ್ನು ಮಾಡಿಸಿದ್ದಾರೆ ಅನ್ನೋದೆಲ್ಲ ನಿಜವೇ. ನನಗೆ ಆಸಕ್ತಿ ಇರೋದು ಯಾವುದ್ರ ಬಗೆಗೆ ಅಂತಂದರೆ, ಸಾಹಿತ್ಯದಲ್ಲಿ ವೈಜ್ಞಾನಿಕತೆ ಅನ್ನೋದನ್ನು ಕುವೆಂಪು ತರಕ್ಕೆ ಪ್ರಯತ್ನ ಪಟ್ಟಿದ್ದು ಕೇವಲ ಬೌದ್ಧಿಕ ನೆಲೆಯಲ್ಲಿ ಅಲ್ಲ ಅನ್ನೋದು ನನಗೆ ತುಂಬ ಮುಖ್ಯ ಅಂತ ಅನಿಸುತ್ತೆ. ಅವರು ಅವರ ಸಹೋದ್ಯೋಗಿಗಳು ಅಲ್ಲಿ ಹೋಗಿ ಭಾಷಣ ಮಾಡಬೇಕು ಅಂತೆಲ್ಲ ಹೇಳ್ತಾ ಇರಬೇಕಾದ್ರೆ ಮೊದಲು ಅವ್ರಿಗದು ಕನ್ವಿನ್ಸ್ ಆಗಬೇಕು, ಅವ್ರಿಗದು ಮಂದಟ್ಟಾಗಬೇಕು, ಆಮೇಲೆ ಅವ್ರ ಎದುರಿಗಿರೋರ್ಗದನ್ನು ಕಮ್ಯುನಿಕೇಟ್ ಮಾಡೋಕ್ಕೆ ಸಾಧ್ಯ ಆಗತ್ತೆ ಅನ್ನೋದ್ರ ಬಗೆಗೆ ಕುವೆಂಪು ಮಾಡಿದ ಆಲೋಚನೆಗಳು, ಅವ್ರು ನಡೆಸಿದ ಪ್ರಯೋಗಗಳಿದ್ದಾವಲ್ಲ, ಇವು ಬಹಳ ದೊಡ್ಡ ಕೊಡುಗೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಒಬ್ಬ ಲೇಖಕ, ಯುಗ ಪ್ರವರ್ತಕ ಲೇಖಕನಾಗಿದ್ದ ಹೊತ್ತಿನಲ್ಲಿ ಆತ ತನ್ನ ಬರವಣಿಗೆಯಿಂದಲೇ ಮಾಡಬಹುದಾದಂತಹ ಅರಿವು ಅದು ಬೇರೆ ಎದ್ದು. ಆದರೆ ಕುವೆಂಪು ತನ್ನ ಕೈಗೊಂದು ಅಧಿಕಾರ ಸಿಕ್ಕ ಹೊತ್ತಿನಲ್ಲಿ ಯಾವುದೆಲ್ಲ ಈ ದೇಶದ ಕಾಯಿಲೆಗಳು, ಮಿತಿಗಳು, ಕೊರತೆಗಳು ಅಂತ ನಾವು ತಿಳ್ಕೊಂಡಿದ್ವೋ, ಅದು ವೈಜ್ಞಾನಿಕ ಮನೋಭಾವ ಇರಬಹುದು, ಚಾರಿತ್ರಿಕ ಪ್ರಜ್ಞೆ ಇಲ್ಲ ಅನ್ನೋದಿದ್ದಿರಬಹುದು, ಮೂಢನಂಬಿಕೆಗಳನ್ನು ನಾವು ವಿರೋಧಿಸಬೇಕು ಅನ್ನೋದಿರಬಹುದು, ಇದೆಲ್ಲದ್ರ ಬಗ್ಗೆಗೂ ಕುವೆಂಪು ಆಲೋಚನೆ ಮಾಡಿದ್ದಿದೆಯಲ್ಲ, ಇದು ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ಈ ಎರಡನ್ನೂ ನಾವು ಬೇರೆ ಬೇರೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಹೇಳುತ್ತೆ. ಇವತ್ತು ಗೆಳತಿ ವಸುಂಧರ ಇಲ್ಲಿದ್ದಾರೆ, ರಾಜ್ಯಸಭಾ ಅವರಿಲ್ಲ. ಒಂದು ಸಲಹೆ, ಒಂದು ಮನವಿ ಏನು ಅಂತಂದರೆ, ಆ ಎಲ್ಲ ಪುಸ್ತಕಗಳನ್ನು, ಆ ನಾಲ್ಕನೆಯ ಪುಸ್ತಕಗಳಿದ್ವಲ್ಲ, ದಯಮಾಡಿ ಆ ಪುಸ್ತಕಗಳನ್ನೆಲ್ಲ ನೀವು ರೀಪ್ರಿಂಟ್ ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಇವತ್ತಿಗೂ ಅದರ ಅಗತ್ಯ ಇದೆ. ಯಾಕೆ ಅಂತಂದರೆ ಈಗ ತಾನೇ ಅವ್ರು ತೋರಿಸ್ತಾ ಇದ್ರಲ್ಲ, ಅದೇನದು ಗ್ರಹಣದ್ದು ಮತ್ತೊಂದು ಎಲ್ಲ, ಅಂತಹ ಮೂಢನಂಬಿಕೆಗಳಿಂದ ಹೊರಗೆ ಬರಬೇಕು ಅಂತ ಆದರೆ ಆ ಪುಸ್ತಕಗಳು ಈ ಹೊತ್ತಿಗೂ ನೆರವನ್ನು ಕೊಡಬಹುದು ಅಂತ ನನಗೆ ಅನಿಸುತ್ತೆ. ತೇಜಸ್ವಿ ಬಗ್ಗೆಗೆ ಬಹಳ ಮಾತುಗಳನ್ನು ಕೇಳಿದ್ವಿ ನಾವು. ತೇಜಸ್ವಿ ಯಾಕಷ್ಟು ಪಾಪ್ಯುಲರ್ ಆದರು? ಕುವೆಂಪುಗಿಂತ ಒಂದು ಘಟ್ಟದಲ್ಲಿ ತೇಜಸ್ವಿ ಹೆಚ್ಚು ಜನಪ್ರಿಯರಾಗಿದ್ದಾರೆ ಅನ್ನೋದಾದರೆ ಅದಕ್ಕೆ ಅವರ ಬರವಣಿಗೆಯ ಆಕರ್ಷಕ ಶೈಲಿ ಮಾತ್ರ ಕಾರಣವೋ ಅಥವಾ ಒಳಗಿನಿಂದ ಒಂದು ಸೆನ್ಸಿಬಿಲಿಟಿಯಲ್ಲೇ ತನ್ನ ಪರಿಸರದಲ್ಲಿ ಬದಲಾವಣೆಗಳನ್ನು ತರೋದಕ್ಕೆ ಸಾಧ್ಯವಿರುವ ಶಕ್ತಿಯನ್ನು ಅವರು ತಮ್ಮ ಭಾಷೆ, ತಮ್ಮ ಶೈಲಿ, ತಮ್ಮ ವಸ್ತು ಎಲ್ಲದರಲ್ಲೂ ಒಳಗೊಂಡಿದ್ದ ಕಾರಣಕ್ಕೆ ಅಂತಲೇ ನನಗೆ ಅನಿಸುತ್ತೆ. ಅವ್ರು ಮಾಡಿದ ಅನೇಕ ಸಿರೀಸ್ಗಳಿದ್ದಾವಲ್ಲ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಸಿರೀಸ್ಗಳು, ಆ ಮಾಲಿಕೆಗಳು ಯಾಕೆ ಅಷ್ಟು ಜನಪ್ರಿಯವಾಗಿದ್ದಾವೆ ಅಂತಂದರೆ ಜನಕ್ಕೆ ಅದು ಬೇಕಾಗಿದೆ, ವೈಜ್ಞಾನಿಕತೆ ಬೇಕಾಗಿದೆ, ಆಧುನಿಕ ಮನೋಭಾವ ಬೇಕಾಗಿದೆ, ಸೆಕ್ಯುಲರಿಸಮ್ ಬೇಕಾಗಿದೆ, ಒಂದು ಆರೋಗ್ಯಪೂರ್ಣವಾದ ಲೋಕಮೀಮಾಂಸೆ ಬೇಕಾಗಿದೆ, ಇದೆಲ್ಲ ಬೇಕಾಗಿದೆ. ಆದರೆ ಅದನ್ನು ನಾವು ಹೇಗೆ ಕೊಡ್ತೀವಿ, ಹೇಗೆ ಕೊಡಬೇಕು, ಹೇಗೆ ಕೊಟ್ಟರೆ ಅದು ತಲುಪುತ್ತೆ. ಬಹುಶಃ ಈ ವಿಷಯದಲ್ಲಿ ನಮ್ಮ 12ನೇ ಶತಮಾನದ ವಚನಕಾರರೇ ನಮಗೊಂದು ಮಾದರಿ ಅಂತ ಅನಿಸುತ್ತೆ ನನಗೆ. ಏನೆಂಥ ಘನವಾದ ವಿಷಯವನ್ನು ಅಷ್ಟು ಸರಳವಾದ ಭಾಷೆಯಲ್ಲಿ ಎದುರಿಗಿರುವವರ ಬುದ್ಧಿಗಲ್ಲ, ಅವರ ಮನಸ್ಸಿಗೆ ನಾಟುವ ಹಾಗೆ ಅವ್ರಿಗೆ ಹೇಳೋಕ್ಕೆ ಸಾಧ್ಯ ಆಯ್ತಲ್ಲ, ಅದು ಬಹಳ ಮುಖ್ಯವಾದ ಒಂದು ಸಂಗತಿ ನನಗನ್ಸುತ್ತೆ. ಇಷ್ಟು ಜನ ವಿಜ್ಞಾನದ ಬರಹಗಾರರು ಇಲ್ಲಿ ನಮ್ಮ ನಡುವೆ ಇದ್ದಾರೆ, ಅವರೆಲ್ಲರೂ ಇಲ್ಲಿ ಕೂತಿರುವ ಹೊತ್ತಿನಲ್ಲಿ ಇದನ್ನು ಮಾತಾಡೋಕ್ಕೆ ನನಗೇನೂ ಅರ್ಹತೆ ಇಲ್ಲ, ಅದು ಬೇರೆಯ ಮಾತು. ಆದರೆ ಅಗತ್ಯ ಯಾವುದು ಅಂತಂದರೆ ನಾನು ಅದನ್ನು ಹೇಗೆ ಹೇಳ್ತೀನಿ ಅನ್ನೋದೇ ಬಹಳ ಮುಖ್ಯವಾದ ಒಂದು ಕ್ರಮ ಅಂತ ನನಗನ್ಸುತ್ತೆ. ಸಂವಹನ ಅನ್ನೋದೇ ಒಂದು ದೊಡ್ಡ ಸವಾಲು ಅನ್ನೋದಾದರೆ ಆ ಸಂವಹನದ ಸವಾಲನ್ನು ನಾವು ಒಂದು ಸರಳತೆಯಲ್ಲಿ, ಇನ್ನೊಂದು ಪರಿಣಾಮಕಾರಿಯಾದ ಭಾಷೆಯಲ್ಲಿ ನಮ್ಗೆ ಹೇಳೋಕ್ಕೆ ಸಾಧ್ಯ ಆಗದಾದರೆ ಈ ವೈಜ್ಞಾನಿಕತೆ ಅನ್ನೋದು ಸಾಹಿತ್ಯದಲ್ಲಿ ಅಥವಾ ದಿನನಿತ್ಯದ ಬದುಕಿನಲ್ಲಿ ಇನ್ನೂ ಹೆಚ್ಚು ಗಾಢವಾಗಿ ಬರಬಹುದು ಅಂತ ನನಗನ್ಸುತ್ತೆ.
ಕನ್ನಡದಲ್ಲಿ ದೇವರನ್ನ ಕುರಿತು ಒಂದು ಪುಸ್ತಕ, ಎಷ್ಟು ಒಳ್ಳೆ ಪುಸ್ತಕನ ಏನ್ ಮೂರ್ತಿರಾವ್ ಬರೆದ್ರು, ದೇವರು ಅನ್ನುವ ಪುಸ್ತಕವನ್ನೇ ಬರೆದ್ರು. ಎಷ್ಟು ವಸ್ತುನಿಷ್ಠವಾದ, ಎಂಥ ಸರಳವಾದ ಭಾಷೆನಲ್ಲಿ ಮೂರ್ತಿರಾಯರು ಹೇಳ್ತಾರೆ ಅಂತಂದರೆ, ಅವರು ಅಲ್ಲಿ ಅದನ್ನು ಕೌಂಟ್ರ್ ಮಾಡ್ತಾ ಇದ್ದೀನಿ, ಮೂರ್ಖ ಶಿಖಾಮಣಿಗಳ, ನಾನು ಹೇಳ್ತಾ ಇದ್ದೀನಿ ನಿಮಗೆ ಜ್ಞಾನೋದಯ ಆಗುತ್ತೆ ಅನ್ನೋ ಆ ಟೋನ್ ಎಲ್ಲೂ ಇಲ್ಲ ಇಡೀ ಪುಸ್ತಕದಲ್ಲಿ. ಆ ಪುಸ್ತಕದಲ್ಲಿರುವ ಟೋನ್ ಏನು ಅಂತಂದರೆ, ಈ ದೇವರು ಅನ್ನೋದು ಎಲ್ಲಿಂದ ಹುಟ್ಟಿತು, ಯಾಕೆ ಹುಟ್ಟಿತು, ಆ ಪರಿಕಲ್ಪನೆ ಅನ್ನೋದು, ಆ ಪರಿಕಲ್ಪನೆಯನ್ನು ನಾವು ಯಾಕಷ್ಟು ನೆಚ್ಚಿದ್ದೀವಿ, ಯಾಕೆ ಅದಕ್ಕೆ ನಾವು ಇಷ್ಟು ಆತ್ಕೊಂಡ್ಬಿಟ್ಟಿದ್ದೀವಿ, ಯಾಕೆ ಆ ಪರಿಕಲ್ಪನೆಯೇ ನಮ್ಮನ್ನು ಇಷ್ಟು ನಿಯಂತ್ರಿಸ್ತಾ ಇದೆ, ನಿರ್ದೇಶಿಸ್ತಾ ಇದೆ, ಈ ಎಲ್ಲ ಅಂಶಗಳನ್ನು ಯೋಚನೆ ಮಾಡ್ತಾ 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 ಚರ್ಚೆ ಮಾಡ್ತಾ ಅವರು ಒಂದು ಪ್ರಮೇಯವನ್ನು ಅಲ್ಲಿ ನಮಗೆ ಕಟ್ಕೊಡ್ತಾರೆ. ಅವ್ರು ಕಟ್ಕೊಡೋ ಪ್ರಮೇಯ ಏನು ಅಂತಂದರೆ, ನಮ್ಮೆಲ್ಲರ ಬದುಕಿನ ಕಷ್ಟಗಳನ್ನು, ದುಃಖಗಳನ್ನು ಪರಿಹರಿಸಬಲ್ಲಂಥ ದೇವರು ಯಾರಿಗೂ ಬೇಡ, ಆ ದೇವರು ಎಲ್ರಿಗೂ ಬೇಕು. ಅದರ ಸತ್ಯ ಏನು ಅಂದರೆ ಆ ದೇವರು ಇಲ್ಲ. ಯಾಕಿಲ್ಲ ಅನ್ನೋದನ್ನು ಅಷ್ಟು ಸರಳವಾಗಿ ಅವರು ಹೇಳ್ತಾರೆ. ಅಂಥದ್ದೇ ಪ್ರಯತ್ನಗಳನ್ನು ಅಷ್ಟೇ ಘನವಾಗಿ ಮಾಡಿದವರು ನಮ್ಮಲ್ಲಿ ಶಿವರಾಮ್ ಕಾರಂತರು. ನಮ್ಮ ಅಳತೆಯನ್ನು ಮೀರಲಾರದ ದೇವರು ಅನ್ನುವ ಅವರ ಲೇಖನದಲ್ಲಿ, ಅಥವಾ ಲೈಂಗಿಕತೆಯನ್ನು ಕುರಿತಂತಹ ಅವರ ಲೇಖನಗಳಲ್ಲಿ, ಬಾಲವಿಜ್ಞಾನದಲ್ಲಿ ಅವರು ನಡೆಸಿದಂತಹ ಪ್ರಯೋಗಗಳಲ್ಲಿ, ಅವರು ಒಂದಷ್ಟು ಎನ್ಸೈಕ್ಲೋಪೀಡಿಯಾಗಳನ್ನು ಬಹುಶಃ 8 ವಾಲ್ಯೂಮ್ ತಂದರು ಅಂತ ಕಾಣುತ್ತೆ ವಿಜ್ಞಾನವನ್ನು ಕುರಿತ ಹಾಗೆ. ಆ ವಾಲ್ಯೂಮ್ಗಳಲ್ಲಿ ಆ ಎಲ್ಲದರಲ್ಲೂ ಕಾರಂತರ ಪ್ರಯೋಗ ಮಾಡಿದ್ದು ಏನನ್ನ ನಾವು ಗಮನಿಸಬೇಕಾಗಿರೋದು ಏನನ್ನ ಅಂದರೆ, ಯಾವ ವೈಜ್ಞಾನಿಕ ಸಾಹಿತ್ಯ ಕನ್ನಡದಲ್ಲಿ ಗೆದ್ದಿದೆ ಅಂತಂದರೆ, ಯಾವುದನ್ನು ಆ ಬರಹಗಾರರು ಸ್ವತಃ ತಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡಿದ್ದಾರೋ ಅಂಥ ಹೊತ್ತಿನಲ್ಲೆಲ್ಲ ಆ ಬರವಣಿಗೆ ಗೆದ್ದಿದೆ. ಅಂಥ ಹೊತ್ತಿನಲ್ಲೆಲ್ಲ ಜನರನ್ನು ನನಗದನ್ನು ಫಾಲೋ ಮಾಡೋಕ್ಕಾಗುತ್ತೋ ಆಗಲ್ವೋ, ಆದರೆ ಕುವೆಂಪು ಅವರ ಪ್ರಾಮಾಣಿಕತೆಯನ್ನು, ತೇಜಸ್ವಿ ಅವರ ಪ್ರಾಮಾಣಿಕತೆಯನ್ನು, ಕಾರಂತರ ಪ್ರಾಮಾಣಿಕತೆಯನ್ನು I can't question ಅನ್ನುವ ಒಂದು ಕನ್ವಿನ್ಸಿಂಗ್ ಆದ ಒಂದು ಗುಣ, ಆ ಶಕ್ತಿ ಅವರ ಬರವಣಿಗೆನಲ್ಲಿದೆಯಲ್ಲ, ಅದು ಬಹಳ ದೊಡ್ಡದು ಅಂತ ನನಗೆ ಅನಿಸುತ್ತೆ. ಈ ವಿಜ್ಞಾನದ ಬಗೆಗೆ ನಾವು ಇಷ್ಟೆಲ್ಲ ಮಾತಾಡ್ತಿರುವ ಹೊತ್ತಿನಲ್ಲಿ ಪಂಪನ ಬಗೆಗೆ ಆಗಲೇ ಅವರು ಹೇಳಿದ್ರು. ಆದರೆ ಈ ಎಲ್ಲದರ ಜೊತೆನಲ್ಲೂ ಯಾಕೆ ಅದಿನ್ನೂ ಸ್ವಲ್ಪ ಹಿಂದೆ ಉಳ್ಕೊಂಡಿದೆ? ಇವತ್ತು ವಿಜಯ್ ಸಾಸ್ನೂರಂಥವರು ಇರಬಹುದು, ಅಥವಾ ಇವತ್ತು ಸೈನ್ಸ್ ಥ್ರಿಲ್ಲರ್ ಅಂತ ಹೇಳ್ಬೋದಾ, ನನಗೆ ಗೊತ್ತಿಲ್ಲ ಗಣೇಶಯ್ಯ ಸರ್ ಅವರ ಬರವಣಿಗೆಗಳನ್ನಾದರೆ ಅವರ ಕೃತಿ ಹೊರಗೆ ಬರಲಿ ಅಂತ ಯಾಕೆ ಜನ ಹಕ್ಕಾಯ್ತಾರೆ, ಯಾಕೆ ಅಂಕಿತ ಪ್ರಕಾಶನದವರು ಮುಂದಿನ ಪುಸ್ತಕ ಯಾವಾಗ ಕೊಡ್ತೀರಾ ಯಾವಾಗ ಕೊಡ್ತೀರಾ ಅಂತ ಯಾಕೆ ಕೇಳ್ತಾರೆ, ಯಾಕೆ ಅವ್ರ ಪುಸ್ತಕಗಳು ಆ ಪ್ರಮಾಣದಲ್ಲಿ ಮಾರಾಟ ಆಗುತ್ತೆ ಗಣೇಶಯ್ಯನವ್ರದ್ದು, ಯಾಕೆ ಮಾರಾಟ ಆಗುತ್ತೆ ಅಂದರೆ ಅಗೈನ್ ಅದೇ ಉತ್ತರ ನಾನು ಕೊಡೋದು, ನಮಗದು ಬೇಕಾಗಿದೆ, ಆದರೆ ನಾವು ಅದನ್ನು ಹೆಂಗೆ ಡೆಲಿವರ್ ಮಾಡ್ತೀವಿ ಎನ್ನುವ ಚಾಲೆಂಜ್ ನಮ್ಮ ಎದುರಿಗೆ ಇದೆ ಅಂತ.
ನಾವು ಬರೀ ಅದನ್ನು ಒಂದು ಥ್ರಿಲ್ಲರ್ ಆಗಿ, ಒಂದು ರೋಮಾಂಚಕಾರಿಯಾದ ಸಂಗತಿಯಾಗಿ ಕೊಡೋದಿದೆಯಲ್ಲ, ಅದರಿಂದ ಮಾತ್ರ ಇದು ಸಮಸ್ಯೆ ಬಗೆಹರಿಯುತ್ತೆ ಅಥವಾ ವೈಜ್ಞಾನಿಕತೆ ಅನ್ನೋದು ನಮ್ಮ ಬದುಕಿನ ಒಂದು ಅಖಂಡವಾದ ಭಾಗ ಆಗ್ಬಿಡುತ್ತೆ ಅಂತ ನನಗೆ ಅನ್ಸೋದಿಲ್ಲ. ನಮ್ಮಲ್ಲಿ ಇಡೀ ಪರಂಪರೆನ ಹೇಗಿದೆ ಅಂತಂದರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಮೊದಲು ಜಮೀನನ್ನು ಕೊಟ್ಟವರು ಮೈಸೂರಿನ ಮಹಾರಾಜರು, ನಮಗೆಲ್ರಿಗೂ ಗೊತ್ತಿದೆ. ಅಂದರೆ ಆ ಮಹಾರಾಜರಿಗೆ ಆ ಬಗೆಯ ಒಂದು ಮನೋಭಾವ ಇತ್ತಲ್ಲ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಿನಲ್ಲಿ ಬರಬೇಕು ಅಂತ ಅವ್ರಿಗೆ ಅನ್ನಿಸ್ತಲ್ಲ. ಮಹಾರಾಜರು ಅಂದಿದ್ದಕ್ಕೆ ನೆನಪಾಗುತ್ತೆ, ಒಂದ್ಸಲ ಗಣೇಶಯ್ಯನವ್ರನ್ನ ನಮ್ಮ ಕಾಲೇಜಿಗೆ ಗೆಸ್ಟಾಗಿ ಕರೆದಿದ್ದೆ ನಾನು. ಕರೆದಿದ್ದಾಗ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ವೈಜ್ಞಾನಿಕತೆಯನ್ನು ಅಂತಂದರೆ, ಆ ಒಂದು ಏನೋ ಶಾಪ ಇದೆಯಲ್ಲ ಮೈಸೂರು ಅರಸರಿಗೆ ಮಕ್ಕಳು ಇಲ್ಲದೆ ಇರಲಿ, ಅವ್ರದ್ದು ಯಾಕಲ್ಲ, ಯಾಕೆ ಅದು ಅನ್ನೋದು ಶಾಪ ಅಲ್ಲ, ಅದೊಂದು ಸತ್ಯ ಅನ್ನೋದನ್ನು ಅವ್ರು ತುಂಬ ಚೆನ್ನಾಗಿ ಹೇಳಿದರು. ಆ ಮಹಾರಾಜರಿಗೆ ಎಷ್ಟು ಜನ ಹೆಂಡತಿಯರಿದ್ದರು, ಅಷ್ಟು ಜನ ಹೆಂಡತಿಯರ ಹತ್ರ ಈ ರಾಜ ಎಷ್ಟು ಸಲ ಹೋಗಿ ಕೂಡಿರಬಹುದು, ಕೂಡುವ ಸಾಧ್ಯತೆಗಳೆಷ್ಟು, ಹಾಗೆ ಅವರಿಬ್ಬರು ಕೂಡಿದ್ದಾದಾಗ ಆ ಗರ್ಭ ಫಲಿಸುವ ಸಾಧ್ಯತೆಗಳೆಷ್ಟು, ಅದರ ರೇಷಿಯೋನೆಲ್ಲ ಅವ್ರು ಹೇಳಿದರು. ಅದು ಎಂಥ ಒಂದು ಕಣ್ತೆರೆಸುವ ಗಳಿಗೆ ಆಗಿತ್ತು ನನ್ನ ಸ್ಟೂಡೆಂಟ್ಸ್ಗೆ ಅಂತಂದರೆ, ಆ ಗಾದೆ ಅನ್ನೋದು ಅದು ಎಂಥ ಬುರ್ನಾಸು ಅನ್ನೋದು ಅವತ್ತು, ಆ ಶಾಪ ಅನ್ನೋದು ಅದು ಏನೂ ಅಲ್ಲ ಅನ್ನೋದನ್ನು ಅಷ್ಟು ಚೆನ್ನಾಗಿ ಅವರು ಹೇಳ್ಕೊಟ್ರು ನಮ್ಗವತ್ತು. ವಿಶ್ವೇಶ್ವರಯ್ಯನವರನ್ನು ನಾವು ಬರೀ ಒಬ್ಬ ವಿಜ್ಞಾನಿ ಅದಲ್ಲ ಅಲ್ವಾ, ವಿಶ್ವೇಶ್ವರಯ್ಯನವರು ಇಡೀ ಭಾರತದಲ್ಲಿ ಒಂದು ಐಕಾನ್ ಆಗಿದ್ದು ಯಾಕೆ ಅಂತಂದರೆ, ಅವರಿಗೆ ವಿಜ್ಞಾನವನ್ನು ಹೀಗೆ ಬದುಕಿನ ಒಂದು ಭಾಗವಾಗಿಸುವ ಸಾಧ್ಯತೆಗಳನ್ನ ಹುಡುಕುವ ಶಕ್ತಿ ಇತ್ತಲ್ವ. ಅವ್ರಿಗೆ ಆ ಜೋಗ ಜಲಪಾತವನ್ನು ನೋಡಿದ ತಕ್ಷಣ ಅವ್ರ ಬಾಯಲ್ಲಿ ಬಂದು ಉದ್ಗಾರ, what a waste of energy ಅನ್ನೋದಾದರೆ, ಅವರಿಗೆ ವಿಜ್ಞಾನ ಅನ್ನೋದು ಈ ನಮ್ಮ ಬದುಕನ್ನು ಹಸನ್ಗೊಳಿಸಬಹುದಾದ ದಾರಿಗಳು ಯಾವುದು ಅನ್ನೋದನ್ನು ಹುಡುಕೋದಕ್ಕೆ ಹೊರಟರು. ಅಂಥ ಹೊತ್ತಿನಲ್ಲಿ, ಅಂದರೆ ಅದು ಶಿವನ ಸಮುದ್ರ ಇರ್ಬೋದು, ಜೋಗ ಜಲಪಾತ ಇರ್ಬೋದು, ಅಂಥ ಹೊತ್ತಿನಲ್ಲಿ ವಿಜ್ಞಾನವನ್ನು ಪಡ್ಕೊಂಡ ಹೊತ್ತಿನಲ್ಲಿ ಇಡೀ ಭಾರತದಲ್ಲಿ ಮೊದಲಿಗೆ ಬೀದಿ ದೀಪಗಳನ್ನು ಪಡ್ಕೊಂಡ ನಗರ ಬೆಂಗಳೂರು ಅನ್ನೋದಾದರೆ, ವಿಜ್ಞಾನವನ್ನು ನಮ್ಮ ಸಂವೇದನೆಯ ಒಂದು ಭಾಗ ಆಗಿಸುವ ಎಲ್ಲ ಸಾಧ್ಯತೆಗಳು ನಮ್ಮಲ್ಲಿ ಇತ್ತಲ್ವ. ಅಂದರೆ ಎಲ್ಲಿ ಸೋತಿದ್ದೀವಿ ನಾವು ಹಾಗಿದ್ರೆ? ಅದು ಪ್ರಭುತ್ವದ ಸೋಲಾಗಿರ್ಬೋದು, ವಿಜ್ಞಾನಿಗಳ ಸೋಲಾಗಿರ್ಬೋದು, ಸಾಹಿತ್ಯದ ಸೋಲು ಆಗಿದ್ದಿರ್ಬೋದು. ಆದರೆ ನನ್ನ ಏನದು ಗ್ರಹಿಕೆ ಇಷ್ಟೇ, ಏನು ಅಂದರೆ ಬೇಕಾಗಿದೆ ವೈಜ್ಞಾನಿಕತೆ ಬೇಡ ಅಂತ ಯಾರು ಹೇಳಲ್ಲ. ಮೂಢನಂಬಿಕೆಗಳ ದಾಸರಾಗಿದ್ದಾರೆ. ಮೂಢನಂಬಿಕೆಗಳ ದಾಸರು ಜನರಲ್ಲ. ಮೂಢನಂಬಿಕೆಗಳ ದಾಸರು ಅನ್ನೋದಕ್ಕಿಂತ ಹೆಚ್ಚಾಗಿ ಮೂಢನಂಬಿಕೆಗಳನ್ನು ಬಂಡವಾಳವಾಗ ಮಾಡ್ಕೊಳ್ಳೋದಕ್ಕೆ ಆ ಮಾಧ್ಯಮಗಳಿಗೆ ಅವಕಾಶ ನಾವು ಮಾಡಿಕೊಟ್ಟಿದ್ದೀವಲ್ಲ, ಅದನ್ನು ಬಂಡವಾಳವಾಗಿ ಮಾಡಿಕೊಂಡು ಅವ್ರು ಗೆಲ್ಲೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಅನ್ನೋದಾದರೆ ಅದರ ನೈತಿಕ ಹೊಣೆಯನ್ನು ಈ ಸಮುದಾಯದ ನಾವೆಲ್ಲರೂ ಹೊರಬೇಕು ಅಂತ ನನಗೆ ಅನಿಸುತ್ತೆ. BGL ಸ್ವಾಮಿ ಅವರು ನಡೆಸಿದ ಪ್ರಯೋಗಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಅನ್ಸುತ್ತೆ ನನಗೆ. ಯಾರಾದರೂ ನಂಗೆ ಹೇಳಬೇಕು, ಯಾಕೆಂದರೆ ಇನ್ನೂ ಇಬ್ಬರು ಮಾತಾಡೋರು ಇದ್ದಾರೆ. ನೇಮಿಚಂದ್ರ ಹೇಳ್ತಾ ಇದ್ರು ನನ್ನ ಭಾಷಣ ಬಿಟ್ಬಿಟ್ಟು ಹೊಟ್ಟೋಗೋಣವಾ ಅಂತ. ಗಣೇಶಯ್ಯನವರು ಆಗಲೇ ಪ್ರಪೋಸಲ್ ಕೊಟ್ಬಿಟ್ಟಿದ್ದಾರೆ.
ನಾನು ಹೇಳ್ತಾ ಇರೋದು ಏನು ಅಂದರೆ, ಈ BGL ಸ್ವಾಮಿಯವರು ವಿಜ್ಞಾನವನ್ನು ನಮ್ಮ ಬದುಕಿನ ಒಂದು ಭಾಗ ಆಗಿಸ್ಕೊಳ್ಳುವ ಬೇರೆ ದಾರಿಗಳನ್ನ ಹುಡುಕಿದ್ರಲ್ವ ಅಂತ. ಅವರು ಆ ಸಸ್ಯಗಳನ್ನು ಮೈಕ್ರೋಸ್ಕೋಪ್ನಲ್ಲಿ ನೋಡಿ ಆ ಡಿಸೈನ್ಗಳನ್ನು ನಾವು ಯಾಕೆ ನಮ್ಮ ಟೆಕ್ಸ್ಟೈಲಲ್ಲಿ ಬಳಸಬಾರ್ದು ಅನ್ನೋದನ್ನು ಅಂಥ ಒಂದು ಬಹಳ ಸೃಜನಶೀಲವಾದ ಕ್ರಿಯಾಶೀಲವಾದ ಒಂದು ಐಡಿಯಾನ BGL ಸ್ವಾಮಿಯವರು ಕೊಡ್ತಾರೆ. ಅವರ ಬರವಣಿಗೆಗಳನ್ನು ನೋಡ್ತಾ ಇದ್ದಾರೆ, ಅದು ಹಸಿರು ಹೊನ್ನು ಇರ್ಬೋದು, ಏನದು ನಮ್ಮ ಏನದು ಬ್ರೆಜಿಲ್ ಬಗ್ಗೆ ಅವ್ರು ಬರೆದಂಥದ್ದು ಇದ್ದಿರಬಹುದು, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕ, ಇವನ್ನೆಲ್ಲ ಓದ್ತಾ ಇದ್ರೆ ನಮ್ಗೆ ಅನ್ಸೋದು ಅವರು ಎಷ್ಟು ಸೊಗಸಾಗಿ ಬರಿತಾ ಇದ್ರಲ್ವಾ ತೇಜಸ್ವಿ ಥರನೇ. ಅದು ನನ್ನ ಎದುರಿಗಿರುವಂಥ ಪ್ರಕೃತಿಯ ಬಗೆಗಿರಬಹುದು, ಪರಿಸರದ ಬಗೆಗಿರಬಹುದು, ನಾವು ಅದ್ರ ಜೊತೆಯಲ್ಲಿ ಆ ಕರುಳ ಬಳ್ಳಿಯ ಸಂಬಂಧವನ್ನು ಇಟ್ಕೊಂಡೇ ನಾವು ಅದನ್ನು ವೈಜ್ಞಾನಿಕವಾಗಿ ನೋಡಬಹುದಾದ ಒಂದು ಹೊಚ್ಚ ಹೊಸ ದಾರಿಯನ್ನು ತೆರೆದಂಥವ್ರು ಇವರೆಲ್ಲರೂ. ಆದರೆ ಆ ದಾರಿಗಳು ಆಯಾ ಲೇಖಕರ ದಾರಿಗಳಾಗಿ ಉಳ್ಕೊಂಡಿವೆ. ಅದು ಗಣೇಶಯ್ಯನವ್ರ ದಾರಿಯಾಗಿದೆ, BGL ಸ್ವಾಮಿಯವ್ರ ದಾರಿಯಾಗಿದೆ, ತೇಜಸ್ವಿ ಅವರ ದಾರಿಯಾಗಿದೆ, ಅಥವಾ ಅದು ಅವರವರ ಬದುಕಿನ ಕ್ರಮವೂ ಆಗಿದ್ದಿರಬಹುದು. ಆದರೆ ಒಂದು ಸಮುದಾಯಕ್ಕೆ ಅದು ಹೀಗೆ ನಾಟೋದು ಯಾವಾಗ, ತೆಂಕಣ ಗಾಳಿ ಸೋಂಕಿದೊಡೆ ಹಾಗೆ. ಅದನ್ನೇ ನಮ್ಮ ನೀಲಮ್ಮ ಹೇಳ್ತಾಳೆ, ಅರಿವು ಸೋಂಕಿದ ಬಳಿಕ ಅಂತ. ಆ ಅರಿವು ಅನ್ನೋದು ಸೋಂಕಬೇಕು, ಸೋಕ್ಬೇಕು, ನನ್ನನ್ನು ಮುಟ್ಟಬೇಕು, ಅದು ನನ್ನನ್ನು ತಾಗಬೇಕು. ಹಾಗೆ ತಾಗುವ ಹಾಗೆ ಮಾಡಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿ ನಮಗಿದೆ ಅಂತ ಅನ್ಸುತ್ತೆ. ಇಷ್ಟರ ನಡುವೆ ಬೇರೆ ಬೇರೆ ಥರದ ಪ್ರಯೋಗಗಳು ನಮ್ಮಲ್ಲಿ ನಡೆದಿದ್ದಾವಲ್ವ. DR Nagaraj ದೊಡ್ಡಬಳ್ಳಾಪುರದಲ್ಲಿ ಮಾಡಿದ ಪ್ರಯೋಗ ನಿಮ್ಗೆಲ್ರಿಗೂ ಗೊತ್ತಿದ್ದಿರಬಹುದು. ಅಲ್ಲಿ ಗಣೇಶೋತ್ಸವದ ಹೊತ್ತಿನಲ್ಲಿ ಅವರು ಈ ಗಣೇಶೋತ್ಸವ ಇದೆಲ್ಲ ಮೂಢನಂಬಿಕೆ, ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ಹೇಳಿದ್ದೇನೆ. ಅವರು ಅಲ್ಲಿ ಆ ದೇವಸ್ಥಾನದಲ್ಲಿ ಒಂದು ನೂರಾರು ಜನರಿಗೆ ಏನು ಪಾಯಸ ಮಾಡಿಟ್ಟಿರ್ತಾರೆ. ಅವರು ಆ ಪಾಯಸದ ಪಾತ್ರೆಗೆ ಹೋಗಿದ್ದೇನೆ ಬೇದಿ ಮಾತ್ರೆ ಹಾಕಿ ಬಂದ್ಬಿಟ್ಟಿರ್ತಾರೆ. ಆ ಬೇದಿ ಮಾತ್ರೆ ಮಿಶ್ರ ಮಾಡಿದ ಆ ಪಾಯಸ ಕುಡಿದ ನೂರಾರು ಜನಕ್ಕೆ ಅವತ್ತು ಲೂಸ್ ಮೋಷನ್ ಎಲ್ಲ ಆಗ್ಬಿಟ್ಟು. ಆದರೆ ಎಲ್ಲರೂ ಅದನ್ನು ಹೆಂಗೆ ತಿಳ್ಕೊಂಡ್ರು ಅಂತಂದರೆ, ಅರೆ ಇದು ಮೂಢನಂಬಿಕೆ ಅಂತ ಅಂದ್ಕೊಳ್ಳಿಲ್ಲ, ದೇವ್ರ ಶಾಪ ಅಂತ ತಿಳ್ಕೊಂಬಿಟ್ರು ಎಲ್ರೂ. ಸೊ DRN ಹೇಳ್ತಾರೆ, ನಾನು ಸೋತಿದ್ದು ಬಹಳ ಕಮ್ಮಿ ಕಣ್ರಿ ಜೀವನದಲ್ಲಿ, ಅದರಲ್ಲಿ ಇದೊಂದು ಅಂತ ಅವ್ರು ಹೇಳ್ತಾರೆ. ಅಥವಾ ಸಿದ್ಧಲಿಂಗಯ್ಯನವರು ಅವರ ಅವತಾರಗಳು ಕೃತಿಯ ಮೂಲಕ ಇರ್ಬೋದು, ಅಥವಾ ಗ್ರಾಮದೇವತೆಗಳು ಪುಸ್ತಕ ಇರ್ಬೋದು, ಅಥವಾ ಸ್ವತಃ ಅವರ ಆತ್ಮಚರಿತ್ರೆಯಲ್ಲಿ ಇರ್ಬೋದು. ಹಾಗೆ ವಿಜ್ಞಾನ ಅನ್ನೋದು ಅವರಿಂದ ತುಂಬ ದೂರ ಉಳ್ಕೊಂಡ್ಬಿಟ್ಟಿತ್ತು. ಅದರಿಂದ ನಾವು ಇಷ್ಟು ಮೂಢನಂಬಿಕೆಗಳ ದಾಸರಾಗಿ ಬದುಕಬೇಕಾಯಿತು. ಆಮೇಲೆ ನಮಗೆ ಹೊಸ ಬಗೆಯ ಅರಿವುಗಳು ನಮಗೆ ಬಂದಿದ್ದು ಪೆರಿಯಾರಿಂದ ಅನ್ನೋ ಮಾತನ್ನು ಅವರು ಸಿದ್ಧಲಿಂಗಯ್ಯನವರು ಬರ್ಕೊಳ್ತಾರೆ. ಪೆರಿಯಾರ್ ಥರದ ಕ್ರಾಂತಿ ನಮ್ಮಲ್ಲಿ ತಮಿಳುನಾಡಿನಲ್ಲಿ ನಡೆದಂಥ ಕ್ರಾಂತಿ ನಮ್ಮಲ್ಲಿ ನಡೀದೇ ಇರಬಹುದು. ಆದರೆ ಆ ಒಂದು ಒಳಗಿನ ಒಂದು ಸಣ್ಣ ಕಿಡಿ ಕನ್ನಡದ ಮನಸ್ಸಿನಲ್ಲಿ ಯಾವಾಗಲೂ ಇದ್ದೇ ಇದೆ. ಆ ಕಿಡಿಯನ್ನು ಆಗಲೇ ದೊಂದಿ, ಬೆಳಕಿನ ದೊಂದಿ ಅಂತ ಅವ್ರು ಹೇಳ್ತಾ ಇದ್ರಲ್ವ, ಅಂಥದ್ದನ್ನು ನಾವು ಒಂಚೂರು ಹೆಚ್ಚು ಮಾಡಬೇಕು ಅಂತ ನನಗನ್ಸುತ್ತೆ. ಇಷ್ಟೊಂದು ಪತ್ರಿಕೆಗಳ ಬಗೆಗೆ ಅವರು ಹೇಳಿದ್ರು, ಇಷ್ಟೊಂದು ಏನದು ವೆಬ್ಸೈಟ್ಗಳ ಬಗೆಗೆ ಹೇಳಿದ್ರು, ಗಣೇಶಯ್ಯನವರು, ಕೊಳ್ಳೇಗಾಲ ಶರ್ಮಾ ಅವರು, ಅವರೆಲ್ಲ ಮಾಡ್ತಾ ಇರುವ ಪ್ರಯೋಗಗಳು ನಿಜವಾಗಿಯೂ ಅವು ಕನ್ನಡದ ಕೆಲಸ, ಅವು ಸಮಾಜದ ಕೆಲಸ, ಅವೇ ನಿಜವಾಗಿ ಇವತ್ತು ನಾವು ಮಾಡಬೇಕಾಗಿರುವಂಥ ಕರ್ತವ್ಯ. ಅದೆಲ್ಲ ಸರಿ. ಅದನ್ನು ಮಾಡ್ತಾ ಇರುವ ಅವರ ಬಗೆಗೆ ನಮಗೆ ಕೊನೆಯಿಲ್ಲದ ಪ್ರೀತಿಯ ಅಭಿಮಾನ, ಗೌರವ ಎಲ್ಲವೂ ಇದೆ. ಇನ್ನು ವಸುಂಧರಾ ಅವರು ಅದೆಷ್ಟೋ ಪತ್ರಿಕೆಗಳಲ್ಲಿ ಹೆಣ್ಣಿನ ದೇಹದ ಬಗೆಗಿರ್ಬೋದು, ಕಾಯಿಲೆಗಳ ಬಗೆಗಿರ್ಬೋದು, ನಾವು ತಗೊಳ್ಬೇಕಾಗಿರುವ ಆಹಾರದ ಬಗೆಗಿರ್ಬೋದು, ಇವನ್ನೆಲ್ಲ ಹೇಳ್ತಾ ಹೇಳ್ತಾ ನಮ್ಮಲ್ಲೊಂದು ಅರಿವನ್ನು ಮೂಡಿಸುವ ಬಹಳ ದೊಡ್ಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ದೊಡ್ಡ ಕೆಲಸಗಳು ಎಲ್ಲರನ್ನೂ ತಲುಪೋದು ಹೇಗೆ ಅನ್ನೋದೇ ನಮ್ಮೆದುರಿಗಿರುವ ಸವಾಲು ಅನ್ನೋದಾದರೆ, ಆ ಪ್ರಚಾರೋಪನ್ಯಾಸ ಮಾಲೆ ಇದೆಯಲ್ಲ, ಅಂಥದ್ದನ್ನು ನಾವು ಇವತ್ತು ಕೈಗೆತ್ಕೋಬೇಕು ಅಂತ ಅನಿಸುತ್ತೆ. ಅವರ ಆತ್ಮಚರಿತ್ರೆಗಳನ್ನು ಓದ್ತಾ ಇದ್ದರೆ ಹನುಮಂತರಾಯರದ್ದು ಅವ್ರು ಹೇಳ್ತಾರೆ, ಅದಕ್ಕೆ ಅಂತ ವಿಶ್ವವಿದ್ಯಾಲಯ ಅವರಿಗೆ ಯಾವ ವಿಶೇಷವಾದ ಅನುದಾನವನ್ನು ಕೊಡ್ತಾ ಇರಲಿಲ್ಲ. ಬಹುತೇಕ ಸಂದರ್ಭಗಳಲ್ಲಿ ಅವರು ಆ ಸ್ಕೂಲಿನ ಅದೇ ಬೆಂಚ್ಗಳ ಮೇಲೆ ಮಲ್ಕೊಂಡು ರಾತ್ರಿ ಕಳೆದು ಬೆಳಗಾಗೆದ್ದು ಇನ್ನೊಂದು ಊರಿಗೆ ಹೋಗ್ಬಿಟ್ಟು ಶನಿವಾರ ಬೆಳಗ್ಗೆ ಹೋಗೋರಂತೆ, ಭಾನುವಾರ ರಾತ್ರಿ ವಾಪಸ್ ಬರೋರಂತೆ. ಆ ಬಗೆಯ ಒಂದು ತಂಡವನ್ನು ನಾವು ಇವತ್ತು ಸೃಷ್ಟಿ ಮಾಡಬೇಕು ಅಂತ ಅನಿಸುತ್ತೆ. ಮತ್ತು ಅವರಾಗಲೇ ಹೇಳ್ತಾ ಇದ್ರಲ್ವ, ಭಾಷೆ ಅನ್ನೋದು ಒಂದು ಗೋಡೆ ಆಗಿದೆ ಅಂತ. ನಿಜ, ಇವತ್ತು ಭಾಷೆ ಅನ್ನೋದು ಒಂದು ಗೋಡೆ ಆಗಿದೆ. ನಾವು ಮಾತಾಡುವಂಥ ಕನ್ನಡ ಎಷ್ಟೋ ಸಲ ಅದು ಕನ್ನಡ ಅಂತಲೇ ಅನ್ನಿಸ್ಬೋದಲ್ವಾ, ಕನ್ನಡ ಅಲ್ಲ ಅಂತಲೇ ಅನ್ನಿಸ್ಬೋದು. ಸರ್ಕಾರಿ ಕಾಗದಗಳು ಬಂದ್ರಂತೂ ನಮ್ಮ ಆಫೀಸ್ನವ್ರು ನನ್ನ ಹತ್ರ ಬರ್ತಾರೆ, ಹಿಂಗಂದ್ರೇನು ಅಂತ ಹೇಳಿ ಅಂತ. ಅಂಥ ಕನ್ನಡದಲ್ಲಿ ನಾವು ವಿಜ್ಞಾನವನ್ನು, ವೈಜ್ಞಾನಿಕತೆಯನ್ನು ಜನರಿಗೆ ತಲುಪಿಸೋದಕ್ಕೆ ಸಾಧ್ಯ ಇದೆಯಾ ಅಂದರೆ ಇಲ್ಲ ಅಂತಲೇ ಹೇಳ್ತೀನಿ ನಾನು. ಅದರಿಂದ ಒಂದು ಮರುಪರಿಶೀಲನೆಯನ್ನು ನಾವು ನಮ್ಮ ಮೆಥಡಾಲಜಿಯ ಬಗೆಗೆ, ನಮ್ಮ ಭಾಷೆಯ ಬಗೆಗೆ, ನಮ್ಮ ಅಗತ್ಯಗಳ ಬಗೆಗೆ ಮತ್ತು ನಾವು ವ್ಯಕ್ತಿಗತವಾಗಿ ಇಟ್ಕೊಂಡಿರುವ ಬದ್ಧತೆಗಳ ಬಗೆಗೆ, ಇದೆಲ್ಲದ್ರ ಬಗೆಗೂ ನಾವು ಮಾತಾಡಬೇಕು ಅಂತ ನನಗನ್ಸುತ್ತೆ. ಹೆಚ್ ನರಸಿಂಹಯ್ಯನವರು ಬೆಂಗಳೂರು ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಆಗಿದ್ದ ಹೊತ್ತಿನಲ್ಲಿ I think KH Ramaiah ಅಂತ ಕಾಣುತ್ತೆ. KH ರಾಮಯ್ಯನವರು ಜನಪ್ರಿಯ ವಿಜ್ಞಾನ ಅನ್ನುವ ಒಂದು ಮ್ಯಾಗಝೈನನ್ನು ತರ್ತಾಯಿದ್ರು. ಆ ಜನಪ್ರಿಯ ವಿಜ್ಞಾನ ಇವತ್ತು ನಿಂತು ಹೋಗಿದೆ ಅಂತ ಕಾಣುತ್ತೆ. ಆ ಜನಪ್ರಿಯ ವಿಜ್ಞಾನದಂತಹ ಪತ್ರಿಕೆಗಳು ಯಾಕೆ ಇವತ್ತು ಮತ್ತೆ ನಮ್ಮಲ್ಲಿ ರಿವೈವ್ ಆಗ್ತಾ ಇಲ್ಲ? ನಾನು ವಿಶ್ವವಿದ್ಯಾಲಯಗಳ ಬಗೆಗೆ ಹೆಚ್ಚು ಮಾತಾಡ್ತಿದ್ದೀನಿ ಅನ್ನೋದನ್ನು ಯಾರೂ ತಪ್ಪು ತಿಳ್ಕೊಬೇಕಾಗಿಲ್ಲ. ನಾನು ಅದೇ ಒಲಿಗೆ ಸೇರಿದವಳು, ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತಿದ್ದೀನಿ ನಾನು ಅಂತ ಕಾಣುತ್ತೆ. ಅಂಥ ಪತ್ರಿಕೆಗಳನ್ನು ಅಥವಾ ಯಾವುದು ಕನ್ನಡ ವಿಶ್ವವಿದ್ಯಾಲಯದಿಂದ ಬರ್ತಿದೆ ಅಂತ ತಿಳ್ಕೊಂಡಿದ್ವು ಅಂಥ ಪತ್ರಿಕೆಗಳನ್ನ ಯಾಕೆ ನಾವು ಹೆಚ್ಚು ಹೆಚ್ಚು ತರಬಾರ್ದು? ಅಂಥ ಪತ್ರಿಕೆಗಳನ್ನು ಹೆಚ್ಚು ತರಬೇಕು. ಆದರೆ ತರೋದು ಒಂದೇ ಅಲ್ಲ, ಆ ಪತ್ರಿಕೆಗಳಲ್ಲಿ ನಾವು ಬಳಸುವ ಭಾಷೆ ಮತ್ತು ಹೇಳುವ ವಿಷಯ ನೇರ ಏನೋ ಬೇಕಾದರೆ ತೇಜಸ್ವಿ ಅವರನ್ನೇ ಒಂದು ಮಾಡೆಲಾಗಿ ಇಟ್ಕೊಂಡು ನಾವು, ಅಥವಾ BGL ಸ್ವಾಮಿ ಅಂತವ್ರನ್ನ ಏನೆಲ್ಲವನ್ನೂ ಒಂದು ಹಾಸ್ಯದ ಧಾಟಿನಲ್ಲಿ ಹೇಳೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಿತ್ತಲ್ವ, ಅಂಥ ಕೆಲವು ಏನು ದಾರಿಗಳನ್ನು ಇವತ್ತು ನಾವು ಕನ್ನಡದಲ್ಲಿ ಹುಡುಕೋಬೇಕಾಗಿದೆ ಅಂತ ನನಗೆ ಅನಿಸುತ್ತೆ. ಒಂದು ಒಕ್ಕೂಟ ಇದೆ, ಇಷ್ಟು ಒಳ್ಳೆಯ ಕಟ್ಟಡ ಇದೆ, ಇಷ್ಟು ಒಳ್ಳೆಯ ಏನೋ ತಂಡ ಇದೆ, ರಾಜಸಾಬ್ ಇರಬಹುದು, ವಸುಂಧರ ಇರಬಹುದು, ಅವರೆಲ್ಲರೂ ಸೇರಿಕೊಂಡಿರುವ ಈ ತಂಡ ಇವಾಗೊಂದು ನಿಜವಾದ ವಿಜ್ಞಾನ ಕ್ರಾಂತಿಯನ್ನು ಮಾಡಬೇಕು ಅಂತ ನನಗನ್ಸುತ್ತೆ. ಆ ವಿಜ್ಞಾನ ಕ್ರಾಂತಿಯನ್ನು ಮಾಡದೆ ಹೋದರೆ ಬಹಳ ಬೇರೆ ಬೇರೆ ಬಗೆಯ ಕಷ್ಟಗಳಿಗೆ ನಾವು ಇವತ್ತು ಸಿಕ್ಕಾಕೊಳ್ತೀವಿ ಅಂತ ನನಗನ್ಸುತ್ತೆ. ಇವತ್ತು ವೈಜ್ಞಾನಿಕತೆ ಯಾಕೆ ಬೇಕು ಅಂತಂದರೆ, not to save science but to save the world ಅಂತ ಅನಿಸುತ್ತೆ ನನಗೆ. ಅದರಲ್ಲೂ ಭಾರತವನ್ನು ಇಷ್ಟರ ಮಟ್ಟಿಗೆ ಅಸಹಿಷ್ಣುತೆಯ ನಾಡಾಗಿ ಮಾಡ್ತಾ ಇರುವ ಅನೇಕ ಶಕ್ತಿಗಳು, ಆ ಶಕ್ತಿಗಳು ಬಳಸ್ಕೊಳ್ತಿರೋದೆಲ್ಲ ಅವೇ ಪುರಾತನ ಮಾದರಿಗಳನ್ನು, ಆ ಹಿಂದುತ್ವದ ಮಾದರಿಗಳನ್ನು, ಆ ದೈವದ ಮಾದರಿಗಳನ್ನು, ಆ ಮೂಢನಂಬಿಕೆಯ ಮಾದರಿಗಳನ್ನೇ ಅವರು ಬದುಕಿನ ಕ್ರಮ ಅಂತ ಬಿಂಬಿಸ್ತಾ ಇರುವ ಈ ತುರ್ತು ಪರಿಸ್ಥಿತಿಯಲ್ಲಿ ನಮಗೆ ಇವತ್ತು ವಿಜ್ಞಾನ ನಮ್ಮನ್ನು ಉಳಿಸುವ ವೈದ್ಯನಾಗಿ ಬೇಕಾಗಿದೆ ಅಂತ ಅನಿಸುತ್ತೆ. ಆ ಉಳಿಸುವ ವೈದ್ಯನಾಗಿ ಇವತ್ತು ನಮಗೆ ವಿಜ್ಞಾನ ಸಿಗಬೇಕು ಅನ್ನೋದಾದರೆ ಆ ವಿಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ನಾವು ಜನರಿಗೆ ತಲುಪಿಸೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ. ನೀವು ಅದನ್ನು ಹೊರಗಡೆಯಿಂದ ತುಂಬೋದಕ್ಕೆ ಪ್ರಯತ್ನ ಪಟ್ಟರೆ ಅದಿನ್ನೂ ಹೊರಗಡೆನೇ ಉಳ್ಕೊಳ್ಳುತ್ತೆ. ನಾವು ಅದನ್ನು ಒಳಗಿನ ಅರಿವಿನ ಬೆಳಕಾಗಿ ಅದನ್ನು ಅವ್ರ ಒಳಗಡೆಗೆ ಇರಿಸೋದಕ್ಕೆ ಪ್ರಯತ್ನ ಪಟ್ಟರೆ, ನಿಮ್ಮೊಳಗಿದೆ ಅದು, ಅದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಅನ್ನುವ ರೀತಿನಲ್ಲಿ ಮಾಡಿದ್ರೆ ಮಾತ್ರ ವೈಜ್ಞಾನಿಕತೆ ಮತ್ತೆ ಅರಳುತ್ತೆ, ಮತ್ತೆ ಅನಾವರಣ ಆಗುತ್ತೆ ಅಂತ ನನಗನ್ಸುತ್ತೆ. ಇದು ನಿಮಗೆ ಗೊತ್ತಿಲ್ಲ, ನಿಮ್ಗದೊಂದು ಹೊಸದು, ನಾವು ಅದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀವಿ, ನೀವು ಕಲ್ತ್ಕೋಬೇಕು, ಅದರಿಂದ ಏನಾದರೂ ಉಪಯೋಗ ಆಗುತ್ತೆ ಅಂತ ನನಗೆ ಅನಿಸೋದಿಲ್ಲ. ಸೊ ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಿರಂಕುಶಮತಿಗಳಾಗಿ ಅನ್ನೋದು, ಅಥವಾ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅನ್ನೋದು, ಅಥವಾ ಕುವೆಂಪು ಶ್ರೀರಂಗಪಟ್ಟಣದಲ್ಲಿ ಮಾಡಿದ ಒಂದು ಭಾಷಣ ಇದೆಯಲ್ಲ, ಆ ಭಾಷಣದಲ್ಲಿ ಕುವೆಂಪು ಹೇಳ್ತಾರೆ, ನೀವು ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಹಾಕೋಬೇಡಿ, ನಮ್ಮ ನಮ್ಮ ಆತ್ಮವನ್ನು ನಮ್ಮ ನಮ್ಮ ಬುದ್ಧಿಯನ್ನು ಕೇಳ್ಕೊಳ್ಳೋಣ, ನಿಮ್ಮ ಬುದ್ಧಿ ನಿಮ್ಮ ಆತ್ಮ ಎರಡೂ ಅಪ್ರೂವ್ ಮಾಡಿಬಿಟ್ರೆ ನೀವು ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾರೆ. ವೈಸ್ ಚಾನ್ಸಲರ್ಗೆ ಒಂದು ಕಂಪ್ಲೇಂಟ್ ಹೋಗುತ್ತೆ. ಆ ಕಂಪ್ಲೇಂಟ್ ಏನು ಅಂದರೆ, ಕುವೆಂಪು ಇಡೀ ಯುವ ಜನಾಂಗವನ್ನು ದಿಕ್ತಪ್ಪಿಸ್ತಾ ಇದ್ದಾರೆ ಅಂತ. ಅದಕ್ಕೆ ಆಗ vice chancellor, I think Brajendranath Seal ಅವಾಗ ವೈಸ್ ಚಾನ್ಸಲರ್ ಆಗಿರ್ತಾರೆ, ಅವರು ಒಂದು ಏಕವ್ಯಕ್ತಿ ಆಯೋಗವನ್ನು ನೇಮಿಸ್ತಾರೆ. ಅದು TS ವೆಂಕಣ್ಣಯ್ಯನವರು. TS ವೆಂಕಣ್ಣಯ್ಯನವರು ಕುವೆಂಪು ಮಾಡಿದ ಭಾಷಣದ ಪ್ರತಿಯನ್ನು ತರಿಸ್ಕೊಳ್ತಾರೆ. ತರಿಸ್ಕೊಂಡು ಅವರು ಒಂದು ಸಾಲಿನ ರಿಪೋರ್ಟ್ ಕೊಡ್ತಾರೆ. ಅವ್ರು ಕೊಡೋ ರಿಪೋರ್ಟ್ ಏನು ಅಂದರೆ, ನನ್ನ ಹದಿಹರೆಯದ ಮಕ್ಕಳಿಗೆ ಹೇಗೆ ಬದುಕಬೇಕು ಎಂದು ಹೇಳಬೇಕೆಂದಿದ್ದರೆ ಈ ಭಾಷಣಕ್ಕಿಂತ ಒಳ್ಳೆಯದು ಮತ್ತಾವುದೂ ನನಗೆ ಸಿಗಲಾರದು ಅಂತ ಅವರು ಹೇಳ್ತಾರೆ. ಸೊ ಇಂಥ ಒಂದು ಘನವಾದ ಪರಂಪರೆ ನಮ್ಮಲ್ಲಿ ಇರುವಾಗ ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗುವ ಸವಾಲು ನಮ್ಮೆದುರಿಗಿದೆ ಅಂತ ನನಗನ್ಸುತ್ತೆ. ಇನ್ನು 100 ವಿಷಯಗಳನ್ನ ಹೇಳ್ಬೋದು.
ಆದರೆ ನನ್ನ ಇಬ್ಬರು ಹಿರಿಯ ಸ್ನೇಹಿತರ ಭಾಷಣಗಳನ್ನು ಕೇಳುವ ಮನಸ್ಸು, ಕುತೂಹಲ, ಆಸಕ್ತಿ ಎಲ್ಲವೂ ನನಗೂ ಇರೋದ್ರಿಂದ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you.